A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 14/04/2025ರಂದು ಅಂಜುಮನ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ವಿಜಯಪುರ ಇವರು ಹಿಟ್ನಳ್ಳಿ ಗ್ರಾಮದಲ್ಲಿ NSS ಸಂಯೋಜನೆ ಅಧಿಕಾರಿಗಳಾದ ಶ್ರೀ ಮೈನುದ್ದೀನ್ ಪೀರಾ ಹಾಗೂ ಸಲೀಂ ದೇಸಾಯಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದಿನನಿತ್ಯದಲ್ಲಿ ಕಾನೂನು ಎಂಬ ವಿಷಯದ ಮೇಲೆ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರೂರವರು, ಜಂಟಿ ಕಾರ್ಯದರ್ಶಿಗಳು, ವಿಜಯಪುರ ವಕೀಲರ ಸಂಘ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಅಬ್ದುಲ್ ರಜಾಕ್ ನದಾಫ್ ವಕೀಲರು, ಶ್ರೀ ಸಂಗಮೇಶ್ ಹೌದೆ ವಕೀಲರು, ಹಿಟ್ನಳ್ಳಿ ಗ್ರಾಮದ ಅನೇಕ ಮುಖಂಡರು, ಅಂಜುಮನ್ ಮಹಾವಿದ್ಯಾಲಯದ ಸಿಬ್ಬಂದಿ ವರ್ಗ ಹಾಗೂ ಅಂಜುಮನ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಜರಿದ್ದರು.
ಹಾಗೂ ಖ್ಯಾತ ನ್ಯಾಯವಾದಿಗಳಾದ ಪ್ರೊಫೆಸರ್ ಅವರೇ, ಅಲ್ಲದೆ ಕಪಾಲಿ ಸರ್ ಅವರೇ, ಅವರೆಲ್ಲ ಎಲ್ಲರೂ ನಾನು ವಂದನೆ ಸಲ್ಲಿಸ್ತೇನೆ. ಅಲ್ಲದೆ ನನ್ನ ಎಲ್ಲ ಮುದ್ದು ಮಕ್ಕಳೇ, ಅಂದ್ರೆ ಮನುಷ್ಯನ ಜೀವನದಲ್ಲಿ ಎರಡು ವಸ್ತುಗಳನ್ನ ಗಳಿಸಬಹುದು, ಒಂದು ಹಣ ಮತ್ತು ವಿದ್ಯೆ. ಹಣ ಮತ್ತು ವಿದ್ಯೆ ಬಿಟ್ರೆ ನಾವು ಏನೇನೋ ಗಳಿಸಲಿಕ್ಕೆ ಸಾಧ್ಯ ಇಲ್ಲ. ಕಣಶಂ ಕಣಶೈವ ವಿದ್ಯಾಮರ್ಪಣಂ ಚ ಸಾಧ್ಯ ಕಣತ್ಯಾಗೋ ಕುತೋ ಗುಣಂ ಕ್ಷಣತ್ಯಾಗೋ ಕುತೋ ವಿದ್ಯಾ ಅಂತ. ಮನುಷ್ಯ ಅಂದ್ರೆ ಪ್ರತಿಯೊಂದು ಕಣ ಮತ್ತು ಕ್ಷಣ ಅಂದ್ರೆ ವಿದ್ಯೆ ಮತ್ತು ಹಣವನ್ನು ಗಳಿಸ್ತಾ ಇರಬೇಕು. ಒಂದೊಂದು ಕಣ ಮತ್ತು ಕ್ಷಣ ಹೋದ್ರೆ ಎಲ್ಲಿ ವಿದ್ಯೆ ಮತ್ತು ಎಲ್ಲಿ ಹಣ ಬರ್ತಾ ಇಲ್ಲ. ಅದಕ್ಕಾಗಿ ತಾವೇನ್ರಿ ಅಚ್ಚುಕಟ್ಟಾಗಿ ಓದಬೇಕು. ಇವತ್ತು ನಾವು ಕೊಟ್ಟಂತ ನಮಗ ಬಹಳ ಈ ವಿಷಯ ಅಂದ್ರ ದಿನನಿತ್ಯದಲ್ಲಿ ಕಾನೂನು. ಕಾನೂನು ಅಂದ್ರೆ ಮನುಷ್ಯನಿಗೆ ಬಹಳಷ್ಟು ಅವಶ್ಯಕತೆ ಇದೆ. ಯಾಕಂದ್ರೆ ನಿಮ್ ಕಾನೂನು ಜ್ಞಾನ ಇದ್ರ ಜಗತ್ತಲ್ಲಿ ಎಲ್ಲಿ ಬೇಕಾದ್ರೂ ಜೀವಿಸಬಹುದು. 2016ರೊಳಗ ಗೋವಾ ರಾಜ್ಯದ ಪಣಜಿಯಿಂದ ಒಬ್ಬ ಚಿಕ್ಕ ವಿದ್ಯಾರ್ಥಿ, ಒಬ್ಬ ಹುಡುಗರಿ, 16 ವರ್ಷದ ಬಾಲಕ ಒಂದು ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತಾನೆ. ಈ ಕಡೆ ಎಲ್ರಿ ಗೊಳಸಂಗಿ ಕಡೆ ಹತ್ರ ಎರಡನೇ ಟೈಮ್ ಬರ್ತಾವ್ರೆ. ಎರಡನೇ ಅಲ್ಲಿ ಸಫಡನ್ ಬರ್ತಾವ್ರೆ. ಅಲ್ಲಿ ಕಾರ ಅಪಘಾತ ಆಗುತ್ತೆ. ಆ ಕಾರ್ ಚಾಲಕ ಏನ್ ಮಾಡ್ತಾನ ಹುಡುಗ್ರೆ, ಮುಂದೊಬ್ಬ ಹುಡುಗ ಏನ್ ಮಾಡ್ತಾನೆ, ಆಕ್ಸಿಡೆಂಟ್ ಮಾಡ್ತಾನೆ. ಈ ಆಕ್ಸಿಡೆಂಟ್ ಮಾಡಿದ ನಂತರ ಅವ ಈ ಅಪಘಾತದಲ್ಲಿ ತಿರ್ಕೋತಾನ್ರಿ. ತಿರ್ಕೊಂಡ ನಂತರ ಅವನ ಮೇಲೆ 4 ಸೆಕ್ಷನ್ ಅಟ್ರಾಕ್ಟ್ ಆಗ್ತಾವ. IPC 279. 279 ಏನಪ್ಪಾ ಅಂದ್ರ ನಿರ್ಲಕ್ಷಿತ ಚಾಲನೆ, ನೆಗ್ಲಿಜೆನ್ಸ್ ಆಫ್ ಡ್ರೈವಿಂಗ್. ಮತ್ತೇನ್ರಿ ಆ ಹುಡುಗ ತಿರ್ಕೋತಾನ್ರಿ. ತಿರ್ಕೊಂಡ ನಂತರ 304A attract ಆಗ್ತಾವ. ಅಪಘಾತ ಏನ್ರಿ ಆಕಸ್ಮಿಕ ಆದ್ರೇನ್ರಿ 304 ಆದ್ರೇನ್ರಿ 3 ವರ್ಷ ಸಜಾ ಅದರಿ. ಅದಕ್ಕಾಗಿ ನಾವು ಬಹಳ ಗಮನ ಬಿಟ್ಟು ಚಾಲನೆ ಮಾಡಬೇಕು.
ಅಲ್ಲದೇನ್ರಿ IPC 337 attract ಆಗ್ತಾ ಅದ. 337 ಅಂದ್ರ ಸಿಂಪಲ್ ಇಂಜುರಿ, 338 ಅಂದ್ರ ಗ್ರೀವಿಯಸ್ ಇನ್ ನೇಚರ್. ಈ ತರ ಅಂದ್ರೆ ನಾವು ಅಪಘಾತ ಆಯ್ತಂದ್ರ ಈ ತರ ನಾಲ್ಕು ಸೆಕ್ಷನ್ಸ್ ಬರ್ತಾವ. ಮುಂದೇನ್ರಿ ನನಗ ಮನಿಂದ ಗಾಡಿ ಕೊಟ್ಟು ಕಳಿಸ್ತಾರ್ರಿ ಗೋವಾದಿಂದ, ಆಲ್ಗೂರ್ ವಕೀಲ ಬಿಡಿಸ್ಬೇಕಂತ ಹೇಳಿ. ನಾ ಏನ್ ಮಾಡ್ತೇನೆ, ಮುಂದ ಸವದತ್ತಿ ಒಳಗೆ ಬೇಲ್ ಮಾಡಿಸ್ತೀನಿ ಮತ್ತು ಬೆಳಗಾವಿ ಬೇಲ್ ಮಾಡಿಸ್ತಾ ಇದ್ದೀನಿ. ಇನ್ನೊಂದು ಕೇಸ್ ನಡೆದ್ರ ಅದು. ಮನುಷ್ಯನಲ್ಲಿ ಕಾನೂನು ಜ್ಞಾನ ಬಹಳ ಅವಶ್ಯಕತೆ ಅದ ರೀ. ಅಲ್ಲದೆ 2022 ಒಳಗೆ ನಾ ಬಾರ್ಸಿ ಹೋಗಿದ್ದೆ. ಯಾಕಂದ್ರೆ ಅಲ್ಲಿ ಗಂಡ ಹೆಂಡತಿ ಜಗಳ ಇತ್ತು. DV Act, DV Act ಅಂದ್ರ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್. ಒಂದ ಹೆಂಡತಿಯನ್ನು ಗಂಡ ಮತ್ತು ಅವನ ತಂದೆ ತಾಯಿ ಅಂತ ಹರಾಸ್ಮೆಂಟ್ ಮಾಡಿದ್ರ ಅದಕ್ಕ DV Act ಅಂತ ಕರೀತಾರೆ. ಸೆಕ್ಷನ್ 12 ಪ್ರಕಾರ ಅಂದ್ರೆ ನಾವು ಕೇಸ್ ಮಾಡ್ತಾ ಇದ್ದೀವಿ. ನನಗೆ ವಕಾಲತ್ ಕೊಟ್ರಿ ಉಕ್ಲಿ ಅವರು, ಉಕ್ಲಿ ಗ್ರಾಮದಿಂದ ಬಂದ್ರಿ. ಬಂದು ಸರ್ ನೀವು ನಡೆಸ್ಬೇಕಂತ ಹೇಳಿದ್ರು. ಕಾರ್ ಅವರೇ ತಗೊಂಡು ಬಾರ್ಸಿಗೆ ಹೋದ್ರಿ. ಹೋಗಿ ನಾ ವಕಾಲತ್ ಕೊಟ್ಟಂತ ಹಾಕಿದೆ. ಹಾಕಿದ ನಂತರ ಅಲ್ಲಿ ಜಡ್ಜ್ ಅವ್ರು ಕೇಳ್ತಾರ, "आप ಸೇ ಕಬ್ ದೇತೆ" ಅಂತ ಹೇಳಿ. ಸೇ ಅಂದ್ರೆ ನಮಗೆ ಆಶ್ಚರ್ಯ ಆಯ್ತು, ಏನ್ ಹೇರಿಂಗು ಏನಪ್ಪಾ ಅಂತ ಹೇಳಿ. ಅಲ್ಲಿ ವಕೀಲರು ಕೇಳಿದೆ, ಸೇ ಅಂದ್ರೆ ಅಲ್ಲಿ ಅಬ್ಜೆಕ್ಷನ್ ಅಂದ್ರ ಒಂದೊಂದು ರಾಜ್ಯದಲ್ಲಿ ಒಂದೊಂದರ ವರ್ಡ್ ಅದ ರೀ. ಮುಂದೆ ತಾರನ ಅಬ್ಜೆಕ್ಷನ್ ಹಾಕ್ತೇವೆ ಮತ್ತು ಕೇಸ್ ನಡೆಸ್ತಾ ಇದ್ದೀನಿ. ಈ ತರ ಅಂದ್ರೆ ನೀವು ಬಹಳಷ್ಟು ರೀ ಕಾನೂನು ಅಂದ್ರ 40 ಸಬ್ಜೆಕ್ಟ್ಸ್ ಅದಾರ ರೀ ಕಾನೂನು ಒಳಗೇನ್ರಿ, ಒಂದು ಎರಡಿಲ್ಲ. ಮುಸ್ಲಿಂ ಲಾ ಒಳಗೇನ್ರಿ ಒಬ್ಬರನ್ನ ಆಸ್ತಿ ಬಿಟ್ಟು ಕೊಡ್ಬೇಕಂದ್ರ ಬಕ್ಷೀಸ್ ಮಾಡ್ತೀರಿ, ಅದಕ್ಕ ಹಿಬಾ ಅಂತ ಕರೀತಾರೆ. ಬಕ್ಷೀಸ್ ಕೊಡ್ಬೇಕಂದ್ರಿ ಕೊಡೋ ಇರ್ಬೇಕು ಮತ್ತು ತಗೊಳಕ್ ಇರ್ಬೇಕ್ರಿ. ಇಬ್ಬರನ್ರಿ ರೆಡಿ ಇರ್ಬೇಕ್ರಿ. ಅವಾಗೇನ್ರಿ ಹಿಬಾ ಬಕ್ಷೀಸ್ ಏನ್ರಿ ಅವ್ ಪೂರ್ತಿ ಆಗ್ತಾ ಅದ. ನಾ ಕೊಡ್ಲಾಕ್ ತಯಾರಿದ್ದೀನಿ, ಅವ್ರು ಪಡೆದುಕೊಳ್ಳಕ್ ತಯಾರಿಲ್ಲ ಅಂದ್ರೆ ಅದು ಹಿಬಾ ಆಗೋದಿಲ್ಲ. ಅದೇ ತರ ಅಂದ್ರೆ ಹಿಂದೂ ಲಾದಲ್ಲಿ ಹಕ್ಕು ಬಿಟ್ಟ ಪತ್ರ ಅಂತ ಕರೀತಾರೆ. ನನ್ನ ಆಸ್ತಿ ಅಂದ್ರೆ ನಾ ಪ್ರಾಪರ್ಟಿ ನನ್ನ ಸಹೋದರನಿಗೆ ಅಥವಾ ನಮ್ಮ ಸಂಬಂಧಕ್ಕೆ ಬಿಟ್ಕೊಟ್ರಂದ್ರೆ ಹಕ್ಕು ಬಿಟ್ಟು ಪತ್ರ ಅಂತ ಕರೀತಾರೆ. ಅದೇನ್ರಿ ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬಿಡಬಹುದು ಅಥವಾ ಬಾಂಡ್ ಅಲ್ಲಿ ಬಿಡಬಹುದು. ಈ ತರ ಆಸ್ತಿ ವ್ಯಾಜ್ಯ ಬರ್ತಾ ಅದ ಮತ್ತು ನೋಟಿಸ್ ಅಂತ ಬರ್ತಾ ಅದ. CPC ಏನ್ರಿ 80, CPC 80 ಕೆಳಗೇನ್ರಿ ನೋಟಿಸ್ ಬರ್ತಾ ಅದ. ನೋಟಿಸ್ ಯಾವಾಗ ಕೊಡ್ತೀರಪ್ಪ ಅಂದ್ರ ಯಾವುದೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿರುದ್ಧವಾಗಿ ನೀವು ಕೇಸ್ ಮಾಡ್ತೀರಂದ್ರ ನೋಟಿಸ್ ಕೊಡ್ಬೇಕು. ನೀವು ಕಾರ್ಪೊರೇಷನ್ ಒಳಗೇನ್ರಿ ನೀವು ಬರ್ತ್ ಸರ್ಟಿಫಿಕೇಟ್ ತಗೋಬೇಕಲ್ಲ. ನೀವು ಮನ್ಯಾಗ ಹುಟ್ಟಿರ್ತೀರಿ, ನಿಮ್ಗ ಬರ್ತ್ ಸರ್ಟಿಫಿಕೇಟ್ ಇರಂಗಿಲ್ಲ ಅಥವಾ ನಿಮ್ಮ ಹೆಸರು ತಿದ್ದುಪಡಿ ಇರ್ತವ್ರಿ. ಅವಾಗ ಏನ್ ಮಾಡ್ತೀರಿ? ನ್ಯಾಯಾಲಯಕ್ಕೆ ಬರ್ತೀರಿ. ಬಂದು ನೀವು ಕೋರ್ಟ್ ದಾಖಲೆ ಮಾಡಿದಾಗೇನ್ರಿ ನಾವೇನ್ ಮಾಡ್ತೀವಿ, ಮುನ್ಸಿಪಾಲ್ಟಿ ರಿಜಿಸ್ಟ್ರಾರ್ಗ ಒಂದು ನೋಟಿಸ್ ಕೊಡ್ತೀವಿ. 80 CPC ಕೆಳಗ ನೋಟಿಸ್ ಕೊಟ್ಟೇನ್ರಿ ನಾವು ಕೇಸ್ ದಾಖಲೆ ಮಾಡ್ತಾ ಇದ್ದೀವಿ. ಗಂಡ ಹೆಂಡತಿ ಜಗಳ ಇದ್ರ ಮತ್ತು ಅಣ್ಣ ಜಗಳ ಇದ್ರೆ ಅಲ್ಲಿ ನೋಟಿಸಿನ ಅವಶ್ಯಕತೆ ಇಲ್ಲ.
ಈ ತರ ನೋಟಿಸ್ ಬರ್ತಾವ ಮತ್ತು ಮೃತ್ಯು ಪತ್ರ ಬರ್ತಾವ್ರಿ. ಮೃತ್ಯು ಪತ್ರ ಅಂದ್ರೆ ವಸಿಯತ್ ನಾಮ ಅಂತ ಕರಿತೀರಿ. ಒಬ್ಬರೇನ್ರಿ ತಂದೆಗ ನಾಲ್ಕು ಜನ ಮಕ್ಕಳು ಅದಾರ ಮತ್ತು ಒಂದೆರಡು ಮಗಳದಾರ. ಅವಾಗೇನ್ರಿ ಸಾಯೋದಕ್ಕೆ ಪೂರ್ವದಲ್ಲಿ ಅವರು ವಿಲ್ ಅಂತ ಕರೀತಾರೆ ಇಂಗ್ಲೀಷ್ ಒಳಗೆ, ಕನ್ನಡದಲ್ಲಿ ಮೃತ್ಯು ಪತ್ರ ಅಂತ ಕರೀತಾರ, ಉರ್ದುದಲ್ಲಿ ಏನ್ರಿ ವಸಿಯತ್ ನಾಮ ಅಂತ ಕರೀತಾರೆ. ವಸಿಯತ್ ನಾಮ ಮಾಡ್ಬೇಕಂದ್ರ ಅದಕ್ಕ ಬಾಂಡ್ ಅವಶ್ಯಕತೆ ಇಲ್ರಿ. ಪಾಯಿಂಟ್ ಡಿಫರೆನ್ಸ್ ವ್ಯಾಲಿಡ್ ಏನ್ರಿ, ಪಾಯಿಂಟ್ ಡಿಫರ ಬರುವ ಸಾಕು. ಅದಕ್ಕೇನ್ರಿ ಬಟ್ ಟು ಅಟೆಸ್ಟಿಂಗ್ ವಿಟ್ನೆಸ್ ಬಹಳ ಇಂಪಾರ್ಟೆಂಟ್ ಅದ್ರಿ. ಇಬ್ರು ಸಹಿ ಮಾಡಿರ್ಬೇಕ್ರಿ. ಸೆಕ್ಷನ್ ಏನ್ರಿ ಎವಿಡೆನ್ಸ್ ಆಕ್ಟ್ 68 ಕೆಳಗೇನ್ರಿ ಅಟೆಸ್ಟಿಂಗ್ ವಿಟ್ನೆಸ್ ಬಂದ್ ಹೇಳಿದ್ರೆ ಕೋರ್ಟಿಗೆ ಈ ಸಹಿ ನಂದೇ ಇದ್ರ ಅಂತ ಹೇಳಿ, ನನ್ ಮುಂದ ಅವ್ರು ಸಹಿ ಮಾಡ್ಯಾರ, ಅವ್ರ ಮುಂದೆ ನಾ ಸಹಿ ಮಾಡಿ ಅಂತ ಹೇಳಿ, ಅವಾಗೇನ್ರಿ will valid ಆಗ್ತಾವ, ಇಲ್ಲಿಕಂದ್ರ ವ್ಯಾಲಿಡ್ ಆಗುವುದಿಲ್ಲ. ಈ ತರ ಅಂದ್ರೆ ವಿಲ್ ಸಲುವಾಗಿನ್ರಿ ನಿಮ್ಗ ಯಾವುದೇ ಸಬ್ ಅಲ್ಲಿ ಮತ್ತು ಬಾಂಡ್ ಅಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ರಿಜಿಸ್ಟ್ರೇಷನ್ ಆಕ್ಟ್ ಏನಂದ್ರಿ 17 ಮತ್ತು 18 ಕೆಳಗಂದ್ರೆ either registered or unregistered, both are valid ಅದ. ತಾವು ಆಪ್ಷನ್ ಅದ್ರಿ, ನೀವು ವಿಲ್ ಏನ್ರಿ ರಿಜಿಸ್ಟರ್ ಮಾಡ್ಬೋದು, ಮಾಡದೇ ಇರ್ಬೋದು. ಆದ್ರೆ ಅಲ್ಲಿ ಕೋರ್ಟಲ್ಲಿ ದಾವ ಮಾಡಿಸ್ತಾರೆ ವ್ಯಾಲಿಡ್ ಮಾಡ್ಬೇಕಂದ್ರ. ಈ ತರ ನಿಮ್ಗ ವಿಲ್ ಬರ್ತಾವ. ವಿಲ್ ಬಿಟ್ರಂದ್ರೆ ಈಗ ಕೊಡ್ಗಿ ದಾವ ಅಂತ ಬರ್ತದ್ರಿ. CrPC 125 ಕೆಳಗ ಗಂಡ ಹೆಂಡತಿ ಮ್ಯಾಗ ಕೇಳ್ಬೋದು, ಮಗ ಅಂದ್ರೆ ತಂದೆ ಮ್ಯಾಗ ಕೇಳ್ಬೋದು, ತಂದೆ ತಾಯಿ ಅಶಕ್ತಿದ್ರ ಮಕ್ಕಳ ಮ್ಯಾಗ ಕೇಳ್ಬೋದು. ಅದಕ್ಕೇನಂದ್ರೆ 125 maintenance act, maintenance case ಕೇಳ್ಬೋದು. ಕುಟುಂಬ ನ್ಯಾಯಾಲಯದಲ್ಲಿ ಏನ್ರಿ ನೀವು ಮೇಂಟೆನೆನ್ಸ್ ಕೇಳ್ಬೋದು. ಯಾರು ಕುರುಬರು ಅದಾರಂದ್ರೆ ಸಬಲರ ಮೇಲೆ ನೀವು ಪುಟ್ಗಿ ದಾವ ಕೇಳ್ಬೋದು. ಈ ತರ ನೀವು ಪುಟ್ಗಿ ದಾವ ಬರ್ತಾವ. ಮತ್ತು 498 ಡೌರಿ ಗಂಡ ಹರಾಸ್ಮೆಂಟ್ ಮಾಡ್ತಾರೆ.